ಇವತ್ತು ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಸಾಹೇಬ್ರ ನಿಧನದಿಂದ ನಾವು ಬರೀ ರಾಜಕೀಯ ವಲಯದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶಕ್ಕೆ ನಾವು ಒಂದು ದೊಡ್ಡ ಆಸ್ತಿಯನ್ನು ನಾವು ಕಳ್ಕೊಂಡಂಗಾಗಿದೆ. ಬಹುಶಃ ಬಹಳ ಅಪರೂಪದ ರಾಜಕಾರಣಿ. ನೀವು ಕರ್ನಾಟಕದಲ್ಲಿ ಕೇಳಿದ್ರೂ ಕೂಡ ಅಥವಾ ಡೆಲ್ಲಿನಲ್ಲಿ ಕೇಳಿದ್ರೂ ಕೂಡ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಅವ್ರ ಬಗ್ಗೆ ಅಭಿಪ್ರಾಯ ಏನಿದೆ ಅಂದರೆ ಜೆಂಟಲ್ಮ್ಯಾನ್ ಪೊಲಿಟಿಷಿಯನ್ ಅಂತ ಇದೆ. ನಾವು ಹಲವಾರು ಬಾರಿ ಬಂಡವಾಳಕ್ಕೋಸ್ಕರ ವಿದೇಶಕ್ಕೆ ಹೋದಾಗೂ ಕೂಡ ಅವರು ನಡ್ಕೊಳ್ಳುವ ರೀತಿ, ಅವ್ರು ಯಾವ ರೀತಿ ವಿದೇಶಾಂಗ ಸಚಿವರಾಗಿ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಆಗಿ ಅವ್ರು ಕೆಲಸ ಮಾಡಿದರು, ಈಗಲೂ ಕೂಡ ಸಾಕಷ್ಟು ಜನ ನಮ್ಮ ಇಂಡಿಯನ್ ಅಂಬಾಸಡರ್ಸ್ ಇರ್ಬೋದು, ಫಾರಿನ್ ಅಂಬಾಸಡರ್ಸ್ ಇರ್ಬೋದು, ನನ್ನ ಜೊತೆ ವೈಯಕ್ತಿಕವಾಗಿ ಹೇಳಿದರು ಅವ್ರು ಯಾವ ರೀತಿ ನಡ್ಕೊಳ್ತಾ ಇದ್ರು ಅಂತ, ಮತ್ತು ಯಾವ ರೀತಿ ಭಾಳ ಹೆಮ್ಮೆಯಿಂದ ದೇಶದ ಬಗ್ಗೆ ಅವರು ಮಾತನಾಡ್ತಾ ಇದ್ರು ವಿದೇಶದಲ್ಲಿ ಅಂತ. ಮತ್ತು ವಿಶೇಷವಾಗಿ ಅವರ ಕೊಡುಗೆ ಕರ್ನಾಟಕಕ್ಕೆ ಮತ್ತು ಬೆಂಗಳೂರಿಗೆ ಅಪಾರವಾದದ್ದು. ನನಗೂ ಈಗಲೂ ಕೂಡ ನೆನಪಿದೆ, ನಾನು ಮೊದಲನೇ ಬಾರಿ I T ಸಚಿವನಾದಾಗ ಆಕಸ್ಮಿಕವಾಗಿ ಸಾಹೇಬರು ಭೇಟಿಯಾಗಿದ್ರು ನನಗೆ. ಭೇಟಿಯಾದಾಗ ನನಗೆ ಬೆಂಚಪ್ಪರಿಸಿ ನನಗೆ ಈಗಲೂ ಮಾತು ನೆನಪಿದೆ, ಅವ್ರು ಹೇಳಿದ್ರು, you are the custodian of India's jewel, that is Bengaluru. ಇದರಿಂದ ಸಾಕಷ್ಟು ಬಂಡವಾಳನೂ ಆಗುತ್ತೆ, ಉದ್ಯೋಗನೂ ಸೃಷ್ಟಿಯಾಗುತ್ತೆ. ಜನರಿಗೆ ಬೆಂಗಳೂರು ನಗರದ ಮತ್ತು ಕರ್ನಾಟಕದ ಪೊಟೆನ್ಷಿಯಲ್ ಏನಿದೆ ಅದನ್ನ ಅರ್ಥಕೊಂಡಿಲ್ಲ ಜನರು. ಈಗ ಅದು ಅದರ ರಾಯಭಾರಿ ನೀನಾಗಿದ್ಯಾ, ಸರಿಯಾಗಿ ನಡ್ಸ್ಕೊಂಡು ಹೋಗುವಂಥ ಕಿವಿ ಮಾತು ಹೇಳ್ತಾ ಇದ್ರು. ಅವರು ಹಾಕಿದಂಥ ಒಂದು ಅಡಿಪಾಯ ಏನಿದೆ, ಇವತ್ತು ನಾವು ವಿಶ್ವದ ಅತ್ಯಂತ ನಾಲ್ಕನೇ ದೊಡ್ಡ I T cluster ಆಗಿ ನಾವು ಹೊರಹೊಮ್ಮಿದ್ದೇವೆ. ಲಕ್ಷಾಂತರ ಜನರ ಬದುಕಿಗೆ ದಾರಿದೀಪ ಇವತ್ತು ಅಂದಿನ ಅವರು ರೂಪಿಸಿದಂಥ ನೀತಿಗಳಾಗಿವೆ. ಇವತ್ತೇನು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ನಾವು ಏನು ಹೇಳ್ತೀವಿ, ಇದು ಕಾನ್ಸೆಪ್ಷುಲೈಸ್ ಮಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬ್ರ ದೊಡ್ಡ ಕೊಡುಗೆ ಇದೆ. ಮತ್ತು ಅವರ ಪಾಲಿಟಿಕ್ಸ್ ಕೂಡ ಏನು ಕಾರ್ಪೊರೇಟ್ ಸ್ಟೈಲ್ ಆಫ್ ಗವರ್ನೆನ್ಸ್ ಅಂತ ಹೇಳ್ತಾರೆ. ಭಾಳಷ್ಟು ಜನ ನೀವು ನಮ್ಮ ಹಿರಿಯ I T ಮುಖ್ಯಸ್ಥರಿಗೆ ಮಾತಾಡಿದ್ರೆ, ಬೆಂಗಳೂರದವ್ರು ಇರ್ಬೋದು, ರಾಷ್ಟ್ರದವ್ರು ಇರ್ಬೋದು, ಅವರು ಕರ್ನಾ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಸಿ ಎಂ ಇರಲಿಲ್ಲ, ಕರ್ನಾಟಕದ ಸಿ ಇ ಒ ಇದ್ದರು. ಸಾಮಾಜಿಕ ಏನು ಹಿತಾಸಕ್ತಿಯನ್ನು ಕಾಪಾಡೋದ್ ಜೊತೆಗೆ ಮುಂದಿನ ಭವಿಷ್ಯ ಹೇಗಿರಬೇಕು ಕರ್ನಾಟಕದಂತ ಕೂಡ ಅವ್ರು ಆಲೋಚನೆ ಮಾಡ್ತಾಯಿದ್ರು ಅಂತ ಅವ್ರು ಹೇಳ್ತಾ ಇದ್ರು. ಸೊ ಈ ಕಾರ್ಪೊರೇಟ್ ಸ್ಟೈಲ್ ಆಫ್ ಗವರ್ನೆನ್ಸನ್ನು ಭಾಳಷ್ಟು ಜನ ಮೆಚ್ಚಿದ್ರು ಅವಾಗ. ಅದನ್ನೇ ಬಹುಶಃ ಮುಂದೆ ಮುಂದೆ ಬಂದಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದು ಭಾಳ ಜನರಿಗೆ ಆಗಿಲ್ಲ. ಸೊ ಅದರಿಂದ ಇವತ್ತು ನಾವೇನು ಕರ್ನಾಟಕದ ವೈಭವ ನೋಡ್ತೀವಿ, ವಿದೇಶದಲ್ಲಿರ್ಬೋದು ಅಥವಾ ರಾಷ್ಟ್ರದಲ್ಲಿರ್ಬೋದು, ಮತ್ತು ನಾವೇನು ಒಂದು ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದೇವೆ. ಇದಕ್ಕೆ ಬಹಳ ದೊಡ್ಡ ಕೊಡುಗೆ ಇವತ್ತು ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ರೂಪಿಸಿದಂಥ ನೀತಿಗಳು, ಅವರ ದೂರದೃಷ್ಟಿಗಳಿಂದ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ವೈಯಕ್ತಿಕವಾಗೂ ಕೂಡ ಅವರು ನನಗೆ ಹಲವಾರು ಬಾರಿ ಮಾರ್ಗದರ್ಶನ ನೀಡಿದ್ದಾರೆ. ಅವರ ಅಗಲಿಕೆಯಿಂದ ವೈಯಕ್ತಿಕವಾಗೂ ನನಗೆ ಬಹಳ ನೋವಾಗಿದೆ. ಮೊನ್ನೆ ಕೂಡ ಸಿದ್ಧಾರ್ಥ್ ಅವರ ಅಕಾಲಿಕ ನಿಧನದಿಂದ ನಾನು ಬಂದಿಯವರಿಗೆ ಭೇಟಿಯಾದಾಗ ನಾನು ದೂರ ಇದ್ದೆ. ನಾನು ಇಲ್ಲ ಭಾಳ ವರ್ಷಗಳಾಯಿತು, ಮತ್ತು ಸಾಹೇಬ್ರು ಗುರ್ತು ಹಿಡಿತಾರಲ್ಲ ಅಂದ್ಬಿಟ್ಟು ಸ್ವಲ್ಪ ದೂರ ಇದ್ದೆ. ಅವರೇ ನೋಡಿ, ಯಾಕಪ್ಪ ಅಲ್ಲಿ ದೂರ ನಿಂತಿದ್ಯಾ, ಬಾ ಇಲ್ಲಿ ಅಂದ್ಬಿಟ್ಟು ಅವರೇ ಕರ್ಕೊ ಅವರೇ ನನಗೆ ಕರ್ಕೊಂಡು ಹೋಗಿ ಮತ್ತೊಮ್ಮೆ ಸ್ವಲ್ಪ ರಾಜಕೀಯದ ಬಗ್ಗೆ ಕಿವಿ ಮಾತು ಹೇಳಿ, ಅವರು ಯಾವಾಗಲೂ ಕೂಡ ಯುವಕರಿಗೆ, ನನ್ನಂಥ ಯುವಕರಿಗೆ ಪ್ರೋತ್ಸಾಹ ಮಾಡ್ತಾಯಿದ್ರು. ಆದ್ದರಿಂದ ಇವತ್ತು ಅವರ ನಿಧನದಿಂದ ಕರ್ನಾಟಕದ ಜನರಿಗೆ, ದೇಶಕ್ಕೆ ಮತ್ತು ವೈಯಕ್ತಿಕವಾಗಿ ಒಂದು ತುಂಬಲಾರ್ದಂಥ ನಷ್ಟ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಈ ನಷ್ಟವನ್ನು ನಿಭಾಯಿಸುವ ಶಕ್ತಿ ದೇವರು ಕೊಡಲಿ ಅಂತ ಪ್ರಾರ್ಥಿಸ್ತೇನೆ. ಧನ್ಯವಾದ.